ನಮಸ್ಕಾರ ಸ್ನೇಹಿತರೆ, ಸುದ್ದಿ ಗುಂಡ್ಲುಪೇಟೆಗೆ ಸ್ವಾಗತ.
ಮಹಾತ್ಮ ಗಾಂಧೀಜಿ 156ನೇ ಜಯಂತಿ ಹಿನ್ನೆಲೆಯಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಅಕ್ಟೋಬರ್ 2ರಂದು ಪ್ರಾಣಿವಧೆ ಮತ್ತು ಮಾಂಸ ಮಾರಾಟ ನಿಷೇಧಿಸಲಾಗಿತ್ತು. ಆದರೆ ಹಳೆ ಹೊಸಳ್ಳಿ ರಸ್ತೆಯ ಇಸಾಕ್ ಪಾಷಾ ತಮ್ಮ ಅಂಗಡಿಯನ್ನ ತೆರೆಯುವ ಮೂಲಕ ನಿಯಮ ಉಲ್ಲಂಘಿಸಿದ್ದರು. ಇದರಿಂದ ಪುರಸಭೆ ಅವರ ಮೇಲೆ ರು 1,000 ದಂಡ ವಿಧಿಸಿ ಒಂದು ದಿನ ಅಂಗಡಿಯನ್ನ ಮುಚ್ಚುವಂತೆ ಸೂಚನೆ ನೀಡಿದೆ. ಪೇಟೆ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ವಿಜಯದಶಮಿ ಪ್ರಯುಕ್ತ ಶಾಸನ ಬಸವೇಶ್ವರರ ಅದ್ದೂರಿ ಮೆರವಣಿಗೆ ನಡೆಯಿತು. ಗುರುವಾರ ರಾತ್ರಿ 11 ಗಂಟೆಗೆ ಪ್ರಾರಂಭವಾದ ಪಲ್ಲಕ್ಕಿ ಉತ್ಸವ ಶುಕ್ರವಾರ ಬೆಳಗ್ಗೆ 6 ಗಂಟೆವರೆಗೂ ಭಕ್ತಿಪೂರ್ಣವಾಗಿ ಮುಂದುವರಿಯಿತು. gundlupete ತಾಲೂಕಿನ ಹಂಗಳ ಗ್ರಾಮದಲ್ಲಿ ರೈತರ ಜಮೀನಿನಲ್ಲಿ ಅಳವಡಿಸಿದ್ದ ಪಂಪ್ಸೆಟ್ಗಳ ಕೇಬಲ್ ವೈರ್ಗಳನ್ನು ಖದೀಮರು ಸರಣಿ ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ಗ್ರಾಮದ ರೈತರಾದ ಸುಧೀರ್ ಅವರ ಜಮೀನಿನಿಂದ 20 ಮೀಟರ್, ನಂದೀಶ್ ಅವರ ಜಮೀನಿನಿಂದ 80 ಮೀಟರ್, ಕರಿಯಪ್ಪ ಅವರ ಜಮೀನಿನಿಂದ 40, ವೀರಭದ್ರಪ್ಪ ಅವರ ಜಮೀನಿನಿಂದ 20 ಹಾಗೂ ನಾಗರಾಜು ಅವರ ಜಮೀನಿನಿಂದ 40 ಮೀಟರ್ ಸೇರಿದಂತೆ ಒಟ್ಟು 20 ಮಂದಿ ರೈತರ ಜಮೀನುಗಳಲ್ಲಿ 655 ಮೀಟರ್ಗಳಷ್ಟು ಕೇಬಲ್ ವೈರ್ಗಳನ್ನು ಕತ್ತರಿಸಿ ಕಳ್ಳರು ಪರಾರಿಯಾಗಿದ್ದಾರೆ. 2 ಲಕ್ಷ ರೂಪಾಯಿ ಮೌಲ್ಯದ ಕೇಬಲ್ ವೈರ್ ನಷ್ಟವಾಗಿರುವುದಾಗಿ ರೈತರು ತಿಳಿಸಿದ್ದು, ಈ ಕುರಿತು ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. gundlupete ತಾಲೂಕಿನ ದೇಶಿಪುರದಲ್ಲಿ ಕಳೆದ 5 ದಿನಗಳಿಂದ ಕಾಡಾನೆಗಳ ಹಾವಳಿಯಿಂದ ಬೆಳೆ ಹಾನಿಯಾಗುತ್ತಿರುವುದರಿಂದ ರೈತರು ಕೋಪಗೊಂಡು ಶುಕ್ರವಾರ ಅರಣ್ಯಾಧಿಕಾರಿಗಳಿಗೆ ಘೇರಾವ್ ಹಾಕಿದರು. ಸ್ಥಳಕ್ಕೆ ಬಂದ ವಲಯ ಅರಣ್ಯಾಧಿಕಾರಿ ಹನುಮಂತ್ ಪಾಟೀಲ್ ಮತ್ತು ಸಿಬ್ಬಂದಿಗೆ ರೈತರು ಆಕ್ರೋಶ ಹೊರಹಾಕಿ ಕಾಡು ಪ್ರಾಣಿಗಳ ಹಾವಳಿ ತಡೆಗೆ ಕ್ರಮ ಕೈಗೊಂಡಿಲ್ಲ, ಕೇವಲ ಫೋಟೋ ತೆಗೆದು ಹೋಗುತ್ತಿದ್ದೀರಿ ಎಂದು ಆರೋಪಿಸಿದರು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನ್ಯೂಸ್. ನಿಮಗೆ ಈ ಹೊಸ ಪ್ರಯತ್ನ ಇಷ್ಟವಾದಲ್ಲಿ ಕೂಡಲೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.